Welcome back darlings, ನೀವು ನೋಡ್ತಿದ್ದೀರಾ ನಿಮ್ಮ Royal Shetty official YouTube channel. Hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯ ಆ್ಯಂಡ್ ಇವತ್ತಿನ ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನೋಡಿದ ತಕ್ಷಣ ಅನ್ಕೊಂಡಿರ್ತೀರಾ, ಏನು ಗುರು ಡಿ ಬೋ ತಮ್ಮನೇಲಿ ನೋಡಿದ ತಕ್ಷಣ ಡಿ ಬಾಸ್ ನಿಮ್ಮ ಮನೆಗೆ ಬರ್ತಾರಂತ. ಅಫ್ಕೋರ್ಸ್ ಡಿ ಬಾಸ್ ನಮ್ಮ ಮನೆಗೆ ಬರ್ತಾವ್ರೆ. ಅವ್ರನ್ನ ಕರ್ಕೊಂಬರೋಕ್ಕೆ ಅಂತಲೇ ಇವತ್ತು ನಾನು ಹೋಗ್ತಾ ಇದ್ದೀನಿ. ಸೊ ಬನ್ನಿ, ನೀವು ಕೂಡ ಜಾಯ್ನ್ ಆಗಿ ಯಾವ ಥರ ಕರ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು. ಡವೆಲ್ಲ ಮಾಡ್ತಿಲ್ಲಪ್ಪ, ನಿಜ ನಿಜ ಕರ್ಕೊಂಬರ್ತಾ ಇದ್ದೀನಿ, ಇದೇನು ಸುಳ್ಳು ಪಳ್ಳು ಎಲ್ಲ ಇಲ್ಲ.
ಯಾಕೆಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ನೀವು ನೋಡಿದ ತಕ್ಷಣ ನೀವೇ ಒಂಥರ ಫ್ಯಾನ್ಸ್ ಎಲ್ಲ ಖುಷಿ ಆಗ್ತೀರಾ, ಹೇಟರ್ಸ್ ಎಲ್ಲ ಉರ್ಕೋತೀರಾ, ನಾರ್ಮಲ್ ಅವ್ರು ಈ ಏನಂತಾರೆ ಆ ಸ್ಪೆಕ್ಟೇಟರ್ಸ್ ಎಲ್ಲ ಒಂಥರ ಶಾಕ್ ಆಗ್ತೀರಾ. ಸೊ ಹೋಗಿ ಅವ್ರನ್ನ ಕರ್ಕೊಂಬರೋಣ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಹಾಕಿದ್ದೀರಾ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಗುದ್ದಿ ನನ್ನ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರೋಕ್ಕೆ. ಸೊ ನಿಮ್ಮ ಒಂದು ಮೋಟಿವೇಶನ್ ನಂಗೆ ಸಿಕ್ಕಾಪಟ್ಟೆ ಸಕ್ಸಸ್ ಸಿಗುತ್ತೆ ಈ ಥರ ಡಿಫ್ ಡಿಫ್ರೆಂಟ್ ವ್ಲಾಗ್ಸ್ ಮಾಡೋದಕ್ಕೆ. ಆ್ಯಂಡ್ ಅದಕ್ಕಿಂತ ಮುಂಚೆ ಡಿಸ್ಪ್ಲೇ ಮಾಡ್ತಿದ್ದೀನಿ ನೋಡಿ, ಇವರು ಎಮ್ ಎನ್ ಶಾಸ್ತ್ರಿ ಅಂತ ಅಂದ್ಬಿಟ್ಟು. ಸೊ ಇವ್ರು ಬಂದ್ಬಿಟ್ಟು ಪಂಡಿತ್ಯ ತತ್ರ ಏನು ಸಮಥಿಂಗ್ ಜ್ಯೋತಿಷರು ಅಥರ್ವೇಣ ಸಮಥಿಂಗ್ ಏನೋ ಅಂತಾರಲ್ಲಪ್ಪ, ಆ ಜ್ಯೋತಿಷದಲ್ಲಿ ಪಾಪ್ಯುಲರಲ್ಲಿ ಇವರು ನಂಬರ್ ಟೂ ಸ್ಥಾನದಲ್ಲಿದ್ದಾರೆ ಬೆಂಗಳೂರಲ್ಲಿ. ಸೊ ನೀವು ಬೆಂಗಳೂರವರೇ ಅಂತ ಅಲ್ಲ, ನೀವು ಜಗತ್ತಿನ ಯಾವುದೇ ಮೂಲೆಯಲ್ಲಿರಿ, ನಿಮ್ದೇನೇ ಸಮಸ್ಯೆ ಆಗಿರಲಿ, ಹಣಕಾಸು, ವಿವಾಹ, ಲವ್ವು, ಕೋರ್ಟ್ ಕೇಸು, ಇಲ್ಲ ಆಸ್ತಿ ಪಾಸ್ತಿ, ಗಂಡ ಹೆಂಡತಿ ಜಗಳ, ಅತ್ತೆ ಸೊಸೆ ಜಗಳ, ಫ್ರೆಂಡ್ಸ್ ಜಗಳ, ಏನೇ ಆಗಿರಲಿ, ನಿಮ್ಗೇನೇ ಸಮಸ್ಯೆ ಇದ್ದರೂ ಎರಡೇ ದಿವಸದಲ್ಲಿ ನಿಮ್ಮ ಸಮಸ್ಯೆಗೆಲ್ಲ ಪರಿಹಾರ ಕೊಡ್ತಾರೆ. ಆ್ಯಂಡ್ ನಿಮ್ಗೆ ಅಷ್ಟು ಡೌಟ್ ಇದ್ದರೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಕೆಳಗಡೆ ನಿಮ್ಮ ಡಿಸ್ಪ್ಲೇ ಮಾಡ್ತೀನಿ ನೋಡಿ, ಕೆಳಗಡೆ ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಮಾಡ್ಬೋದು, ಅಥವಾ ಫೋನ್ ಮಾಡು ಕೂಡ ನೀವು ಪರಿಹಾರನ ತೊಗೊಬೋದು. ಸೊ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ, let's go darlings.
You know I've never met anyone as good as you. You, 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 you,
Darlings, ಈಗ ಬಾಸ್ನ ಕರ್ಕೊಂಡು ಹೋಗೋಕೆ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಬಾಸ್ ಎಲ್ಲಿ ಅಂತ ಹುಡುಕ್ತಿದ್ದೀರಾ? ಅಲ್ಲಿ ನೋಡಿ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಬಾಸ್ನ ಸ್ಟುಡಿಯೋದಲ್ಲಿ ಇದ್ದಾರೆ. ಬಾಸ್ದು ಫೋಟೋ ಮಾಡ್ತಿದ್ದೀವಿ, ಅದೇ ಬಾಸು ಮನೆಗೆ ಬರ್ತಾ ಇರೋದು. ಸೊ ಬನ್ನಿ, ಯಾವ ಥರ ಫೋಟೋ ಇದೆ ಅಂತ ರಿವೀಲ್ ಮಾಡ್ತೀನಿ, ಸ್ಟುಡಿಯೋ ಒಳಗಡೆ ಹೋಗೋಣ.
ನೀವು ಸುಂದರವಾಗಿದ್ದೀರಾ, ನನ್ನ ತುಂಬಾ ಡಿಸ್ಟರ್ಬ್ ಮಾಡ್ತಿದ್ದೀರಾ.
ಅದು ಒಂದು ಆ್ಯಂಗರ್ ಏನೋ ಹೊಡೀರಿ ಅಂತ ಹೇಳಿದೆ ನಾನು, ಅದು ಮಧ್ಯದಲ್ಲಿ.
ಸೊ ಇಲ್ಲೇ ಆ್ಯಕ್ಚುಲಿ ಬಂದ್ಬಿಟ್ಟು ಟ್ವೆಂಟಿ ಬೈ ತರ್ಟಿ ಸೈಜು ತುಂಬ ನಿಮಗೆ ಸಿಕ್ಕಾಪಟ್ಟೆ ದೊಡ್ಡದು ಬರುತ್ತೆ. ನಿಮಗೆ ರಿವೀಲ್ ಮಾಡ್ತೀನಿ ಯಾವ ಥರ ಇರುತ್ತೆ ಅಂತ. ಸೊ ನೋಡೋಣ ಬನ್ನಿ. ಡಿ ಬಾಸ್ ಅಂತ ಅಂದಾಗ ತುಂಬ ಜನ ಅಂತಾರೆ, ಗುರು ನಿನಗೆ ಊಟ ಹಾಕಿರೋರು ನಿಮ್ಮ ಅಪ್ಪ ಅಮ್ಮ, ಅವರು ಇವರು ಅಂದರೆ ನಿಮಗೆ ನಿಮ್ಗೆ ಏನು ಬೇಕು, ಇವಾಗ ಎಕ್ಸಾಂಪಲ್ ಏನಾದರೂ ಒಂದು ಬಟ್ಟೆ ಬೇಕು ಅಂದರೆ ತಗೊಡೋದು ಅಪ್ಪ ಅಮ್ಮ, ಗಾಡಿ ಬೇಕು ಅಂದರೆ ತಗೊಡೋದು ಅಟ್ಟ ಅಪ್ಪ ಅಮ್ಮ, ಕಾಲೇಜ್ಗೆ ಸ್ಕೂಲ್ಗೆ ಸಮಥಿಂಗ್ ಎಲ್ಲೇ ಹೋದರೂ ಕೂಡ ಎಲ್ಲ ಅಪ್ಪ ಅಮ್ಮನೇ. ಏನು ಬಾಸ್ ಬಾಸ್ ಅಂತ ಸಾಯ್ತೀರಾ ಅಲ್ವಾ ಅಭಿಮಾನಿಗಳು, ಡಿ ಬಾಸ್ಗೆ ಅಂತ ಅಂತಲ್ಲ, ಎಲ್ರಿಗೂ ಅಭಿಮಾನಿಗಳು ಅಂತ ಅದು ಇದು ಅಂತ ಅಂತೀರಾ. ಗುರು ಅಭಿಮಾನ ಅನ್ನೋದು ಮನಸ್ಸಲ್ಲಿ ಇರುತ್ತೆ. ಸೊ ಇವಾಗ ಅಪ್ಪ ಅಮ್ಮ ಹೌದು ಎಲ್ಲ ತಗೊಡ್ತಾರೆ, ಬಟ್ ಏನಂತ ಅಂದರೆ ಅಭಿಮಾನ ಅನ್ನೋದು ಅದಕ್ಕಿಂತ ಎಲ್ಲ ಮೀರಿದ್ದು. ಸೊ ಬಟ್ ನನ್ನ ಲೈಫಲ್ಲಿ ಡಿ ಬಾಸ್ ಮಾಡಿರೋ ಇಂಪ್ಯಾಕ್ಟು ಅದು ಹೇಳ್ಕೊಳಕ್ಕಾಗಲ್ಲ, ಆ ಥರ ಒಂದು ಇಂಪ್ಯಾಕ್ಟ್ ಮಾಡಿದ್ದಾರೆ. ಸಾಯೋವರೆಗೂ ಅವರ ಒಂದು ಸಹಾಯನ ಮರೆಯೋಕ್ಕೆ ಆಗಲ್ಲ. D boss thank you so much. ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಬನ್ನಿ ಫಸ್ಟ್ ಫೋಟೋ ಇಡ್ಸ್ಕೊಳ್ಳೋಣ, ಎಮೋಷನ್ ಆಗೋದು ಬೇಡ.
ಓ, ಹಿಂಗ್ ತೋರ್ಸತ್ತಾ? ಸರಿ, ಇದೆಲ್ಲ ಎತ್ಬಿಡಿ, ಎಲ್ಲ ಆಮೇಲೆ ಲಾಸ್ಟ್ ಮಾಡೋದು. ಓ, ಅಮ್ಮನೆ ಪೋಸ್ ಬರ್ತಾ ಇದೆ. ನಾನ್ ಕಾಣ್ತೀನಿ ನೋಡು ಈ ಕಡೆ. ಸರಿ.
ಏ ನಾನು ಲಾಕ್ ಮಾಡಬೇಕು, ಈ ಥರ ಬಿಟ್ರೆ.
ಇದಾ?
ಒಂದು ನಿಮಿಷ. ಇಲ್ಲ ಅಷ್ಟೇ. ಓ ಈ ಥರ ಓಕೆ.
ಅಷ್ಟೇ ಬೀಳಲ್ಲ. ಪಕ್ಕ ನೀನು ನೀನು ಎತ್ತಿ ಪಟ್ಟಿ ಆಡಿದ್ರೆ ಮಾತ್ರ ಬೀಳೋದು, ಇಲ್ಲಾಂದ್ರೆ ಬೀಳಲ್ಲ.
ಹಾಂ ಓಕೆ, ಓ ಹಾಂ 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 ಓಕೆ.
ಆ ಊಟಿದೆಯಲ್ವಾ, ಊಟಿಗೆ ಹೋಗಿ ಹೋಗಿರುತ್ತೆ. ಹಿಂಗೆ ನೋಡಿ, ಹಿಂಗೆ ಹಿಂಗೆ ಎತ್ತರೆ ಮಾತ್ರ ಬರೋದು.
ಇಲ್ಲಿ ಸೈಡ್ ಸೈಡ್ ಕೊಡ್ತಾರೆ, ಸೈಡ್ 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 ಕೊಡ್ಬೇಕಮ್ಮ.
ಎಲ್ಲಿದೆ ಅಲ್ಲಿ?
ಏನು ಕೇಳಿದ್ರೆ ಈ ಸೈಡ್ ಒಂದು ಆ ಸೈಡ್ ಮೋ ಮಧ್ಯದಲ್ಲಿ ಅವ್ನು ಕೊಟ್ಟಿದ್ದ, ನೀನೇನು ಮಾಡಲ್ಲ ಇಲ್ಲ, ಬರೀ ಒಂದೇ ಒಂದು ಸುಮ್ಮನೆ ಇದಾಗುತ್ತೆ ಅಂತ.
ಹೀಗೆ ಅದು ಕೊಟ್ಟಿಲ್ಲ ಅಂತ ಹಂಗಲ್ಲ, ನಿಮ್ಮ ಅಜ್ಜಿ ಹೇಳ್ತಾರೆ ಗೊತ್ತಾ, ಎರಡು ಕೊಟ್ಟವನಲ್ವಾ, ಚೆಂಡು ಕೊಡ್ಬೇಕಾಗಿತ್ತು, ಮೂರು ಮೂರು ಪಕ್ಕ ಕೊಟ್ಕೊಳ್ಳೋದು ಅಂತ ಹೇಳ್ತಾರೆ. ಈಗ ಏನಾಗಲ್ಲ. ಹ್ಮ್, ಹಿಂಗೆ ಮುಂದೆ ಬರಲ್ಲ. ಹಿಂಗೆ ಇರು. ಹಾಂ, ಇದು ಒಂದ್ ಕಡೆ.
ಒಂದು
ಹಾಂ, ಇದನ್ನ ಬೇಕು ಅಂದ್ರೆ ಬೇರೆ ಮಾಡ್ಕೊಂಡು ಹಾಕಿ ಎತ್ಕೋಬೇಕು.
ಹಾಂ ಹಾಂ ಐನೇ ಮಾಮೂಲಿ ಇದು ಬಿಸ್ಲಾ.
ಸುಮ್ಮನೆ ಹೋಗಿ ಬೊಕ್ಕಳನ್ನು ಎದುರು ಹಂಗೆ ಮಾಡ್ಬಾರ್ದು. ಲಾಸ್ಟ್ ಇಲ್ಲ ಎಲ್ಲ ಸರಿ ಮಾಮೂಲಿ ತಾನೆ. ಬಿಟ್ಟು.
ಈ ಮಂಡ್ಯ ಮಣ್ಣ ಜಟ್ಟಿ ನಿಂತಾನ ತೊಡೆಯ ತಟ್ಟಿ ಗೆಲ್ತಾನೋ ಎಲ್ಲ ಮೆಟ್ಟಿ ಈಶ್ವರ್. ಆ ಉಕ್ಕಿನಂತೆ ಗಟ್ಟಿ ನೀನೊಮ್ಮೆ ನೋಡಿ ಮುಟ್ಟಿ ತಾನೆ ಮೂಟೆ ಕಟ್ಟಿ ಈಶ್ವರ್.
ಈ ನಮ್ಮ ನಾಡಿನಾಣೆ ಕಾವೇರಿ ತಾಯಿಯಾಣೆ ಜೀವಕ್ಕೆ ಜೀವ ನೀಡುತ್ತಾನೋ. ಈ ಮಂಡ್ಯ ಮಣ್ಣ ಜಟ್ಟಿ ನಿಂತಾನೋ ತೊಡೆಯ ತಟ್ಟಿ ಗೆದ್ದಾನೋ ಎಲ್ಲ ಮೆಟ್ಟಿ ಈಶ್ವರ್. ಆ ಉಕ್ಕಿನಂತೆ ಗಟ್ಟಿ ನೀನೊಮ್ಮೆ ನೋಡು ಮುಟ್ಟಿ ತಟ್ಟಾನೆ ಮೂಟೆ ಕಟ್ಟಿ ಈಶ್ವರ್.
ಡಾರ್ಲಿಂಗ್ಸ್ ನೋಡಿದ್ರಲ್ಲ, ಹೋಪ್ ಎಲ್ರಿಗೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರಿಗೂ ಅಭಿಮಾನ ಇದ್ದೇ ಇರುತ್ತೆ ಎಲ್ರ ಮೇಲೂ. ಹಾಗೆ ನಮ್ಮ ಬಾಸ್ ಮೇಲೆ ನನಗೆ ಅಭಿಮಾನ ಅಷ್ಟೇ. ಆ್ಯಕ್ಚುಲಿ ನಾನು ಇವತ್ತು ಈ ಮಟ್ಟಕ್ಕೆ ಬರೋಕ್ಕೆ ಕಾರಣ ಬಂದ್ಬಿಟ್ಟು ನಂದು ಕರಿಯ ಟೈಮಲ್ಲಿ ಒಂದು ಕರಿಯ ಸಿನಿಮಾ ರಿಲೀಸ್ ಆದಾಗ ಒಂದು ಇದಾಗಿತ್ತು, ಏನೋ ಕಾಂಟ್ರವರ್ಸಿ ಆಗಿತ್ತು. ಸೊ ನೀವು ಪ್ಲೇ ಮಾಡ್ತಿದ್ದೀರಿ ನೋಡಿ, ಅದು ಕಾಂಟ್ರವರ್ಸಿ ಆಗಿತ್ತು. ಸೊ ಅಲ್ಲಿಂದನೇ ಮೇಯ್ನ್ ಅದು ಯಾವ ಥರ ಕಾಂಟ್ರವರ್ಸಿ ಆಯಿತು ಅಂದರೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಟ್ಟಿತ್ತು. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಹರಿದಾಡ್ತಿದೆ, ಮೀಡಿಯಾದಲ್ಲೆಲ್ಲ ಬಂದ್ಬಿಟ್ಟಿದೆ. ಸೊ ಅದರಿಂದನೇ ಮೇಯ್ನ್ ಅದು ನನ್ನ ಲೈಫ್ಗೆ ಒಂಥರ ಟರ್ನಿಂಗ್ ಪಾಯಿಂಟ್ ಅಂತ ಅನ್ಬೋದು. ಸೊ ಇವತ್ತು ನಾನು ಈ ಮಟ್ಟಿಗೆ ಬಿಗ್ ಬಾಸ್ ಅಪ್ಡೇಟ್ಸ್ ಆಗಿರ್ಬೋದು, ಯೂಟ್ಯೂಬ್ ಓಪನ್ ಮಾಡಿದ್ದಾಗಿರ್ಬೋದು, ನನ್ನ ಎಜುಕೇಷನ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ನಾನು ಏನಾದರೂ ಇವತ್ತು ಇಲ್ಲಿ ಇದ್ದೀನಿ ಅಂದರೆ ಎಲ್ಲ ಅದು ಇವರಿಂದನೇ. ಅಫ್ಕೋರ್ಸ್ ಇವಾಗ ಏನಂತಾರೆ, ನೀವು ಕೇಳ್ಬೋದು ಏನೆಲ್ಲ ಬಾ ಡಿ ಬಾಸ್ ಏನ ಅಂತ ಅಂದ್ಬಿಟ್ಟು. ಇವತ್ತು ಇವತ್ತೇನು ನಾನು ಇದ್ದೀನಿ ಅದೇ ಆಲ್ಮೋಸ್ಟ್ ಎಲ್ಲ ಇವತ್ತು ನಾನು ಏನು ಎಮ್ ಬಿ ಎ ಮಾಡ್ತಿದ್ದೀನಿ, ಇದು ಮೇಯ್ನ್ ಕಾರಣನೇ ಇವರು. ಅದು ಮಾತ್ರ ಒಂಥರ ಲೈಫ್ ಲಾಂಗ್ ಅದು ಮರೆಯೋಕ್ಕಾಗಲ್ಲ. ಹೋಪ್ ಎಲ್ರಿಗೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.